ಡಿ ಬಾಸ್ ಅವರು ನಮ್ಮಾಗೆ ನಿಮಗೆ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಅವರು ಕ್ಯಾಶುವಲ್ ಆಗಿ ಮಾತಾಡ್ತಾರೆ,
ಹಾಂ, ಹೌದು
ಆಯಿತಾ? ಏ ಲೇಡೀಸು ಹಂಗ್ರಲ್ಲ ಕಣಮ್ಮ, ಹಿಂಗೆ ಹಿಂಗಲ್ಲ ಕಣಮ್ಮ, ಹಂಗೆ ಅವಳು ಹಂಗೆ ಕಣಮ್ಮ, ಇವಳು ಹಿಂಗೆ ಕಣಮ್ಮ, ಇಷ್ಟೇ ಮಾತಾಡ್ತಾರೆ, ಆಯಿತಾ?
ಹೌದು ಹೌದು ಹೌದು.
ಅಥವಾ ಇನ್ನೊಬ್ಬರ ಬಗ್ಗೆ ಏನೋ ಸಾಮಾನ್ಯವಾಗಿ ನನ್ನ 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 ಮ್ಯಾಟ್ರಿಗೆ ಬಂದರೆ ಗುಮ್ಮಿಸ್ಕತ್ತಿ ಕಣೋ ತಗಡು, ಅವರು ನಾರ್ಮಲಾಗಿ ಹೇಳಿ ನಾರ್ಮಲಾಗಿ ಹೇಳಿರ್ತಾರೆ. ಆದರೆ ಆ ಮಾತುಗಳನ್ನು ಯಾವ ರೀತಿ ತಿರುಚಿ ಅಥವಾ ಏನೋ ದೊಡ್ಡ ಏನೋ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದಾನಪ್ಪ ಅನ್ನೋ ಒಂದು ಮಟ್ಟಕ್ಕೆ ಆ ಮಾತುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಒಂದು ಇನ್ನೊಂದು ಬರೀ ಅಷ್ಟರಲ್ಲೇ ಮುಗಿಯಲ್ಲ ಅವ್ರದ್ದು, ಅದನ್ನು ಕಂಪ್ಲೇಂಟ್ ಕೊಡಿಸಿ ಎಫ್ ಐ ಆರ್ ಮಾಡಿಸಿ ನಮಗೆ ನೋಡುಗರಿಗೆ ಯಾವ ಮಟ್ಟಿಗೆ ಅದು ಫೀಲ್ ಆಗುತ್ತೆ ಅಂದರೆ, ಓ ಡಿ ಬಾಸ್ ಅವ್ರು ಮಾತಾಡಲೇಬಾರ್ದಪ್ಪ, ಯಪ್ಪ ಬಾಯಿ ಬಿಟ್ರೇ ಏನೋ ಆಗ್ಬಿಡುತ್ತೆ ಕರ್ನಾಟಕದಲ್ಲಿ ಅನ್ನೋ ಮಟ್ಟಿಗೆ ಹೋಗ್ತಾ ಇದೆ ಅಲ್ವಾ? ಯಾಕೆ ಹೀಗೆ ಸ್ವಾಮಿ ಇದು?
ನೋಡಿ, ಈ ಕಬ್ಬಣ, ವಜ್ರ, ಚಿನ್ನ, ಓಕೆನಾ? ವಜ್ರ ಸೈಡಿಗೆ ಇಡೋಣ ಅಥವಾ ಕ ಇದು ಚಿನ್ನ ಸೈಡಿಗೆ ಇಟ್ಬಿಡೋಣ. ಚಿನ್ನದ ಬಗ್ಗೆ ಬೇಡ ನಮ್ಗೀಗ ಸದ್ಯಕ್ಕೆ. ಡೈಮಂಡು ಮತ್ತು ಕಬ್ಬಣ. ಗೌಡ್ರೆ, ಕಬ್ಬಣಕ್ಕೆ ಅದೇನಂತಾರೆ ಅಂತಂದರೆ, ನೀವು ಎಷ್ಟೇ ತೂಕ ಹಾಕಿದ್ರು ಕೂಡ ಅದು ತೂಕ ಬರ್ಬೋದು ವಿನಃ ಅದಕ್ಕೇನು ಯೂಸ್ ಆಗಲ್ಲ.
ಓಕೆ,
ಅದೇ ಈ ಡೈಮಂಡ್ ಅಂತಕ್ಕಂಥದ್ದು ಒಂದಿರುತ್ತೆ ನೋಡಿ, ಈ ಡೈಮಂಡಿಗೆ ಅದು ಒಂದೊಂದು ಪಾಯಿಂಟು ಹಿಂಗಿದೆಯಾ ಹಂಗಿದೆಯಾ. ಕಬ್ಬಣನ ಯಾರು ಗೌಡ್ರೆ ನೋಡ್ತಾರೆ?
ಹೌದು
ಯಾರು ಗೌಡ್ರೆ ಚೆಕ್ ಮಾಡ್ತಾರೆ?
ಹೌದು ಹೌದು,
ಆ ಕಬ್ಬಣದ ಬಗ್ಗೆ ಅಷ್ಟು ಕಾಳಜಿಯಾಗಿ ಕಬ್ಬಣ ಹೆಂಗೈತೆ, ಓಕೆ ಹಿಂಗೈತಾ ಹಂಗೈತಾ ಅಂತ ಯಾರು ನೋಡೋದಕ್ಕೆ ಹೋಗ್ತಾರೆ?
ಓಕೆ.
ಅದೇ ಒಂದು ಡೈಮಂಡ್ನ ನೀವು ನೋಡ್ಬಿಡ್ರಿ, ತಗೊಂಬಿಡ್ಲಿ ಹಂಗೆ ನೋಡೋಣ. ಯಾಕೆಂದರೆ ಆ ಡೈಮಂಡಿಗೆ ಅಷ್ಟು ಬೆಲೆ ಇದೆ ಗೌಡ್ರೆ, ಆ ಡೈಮಂಡಿಗೆ ಅಷ್ಟು ಬೆಲೆ ಇದೆ.
ಹ್ಞೂ
ಅಬ್ಸಲ್ಯೂಟ್ಲಿ ಡೈಮಂಡ್ನ ನೋಡ್ತಾರೆ.
ಹ್ಞೂ
ಆ ಡೈಮಂಡ್ ಅನ್ನೋದು ಅದು ಏನಂತಾರೆ, ಒಂದು ಕೂದಲಷ್ಟು ಬಂತು ಅಂದರೂ ಕೂಡ ಆ ಡೈಮಂಡಿಂದ ಹೊರಗಡೆಗೆ ಅದು ಎಷ್ಟೋ ಸಾವಿರಾರು ರೂಪಾಯಿಗೆ ಬೆಲೆ ಬಾಳುತ್ತೆ.
ಹ್ಞೂ
ಅರ್ಥ ಆಗ್ತಾ ಇದೆಯಾ ಗೌಡ್ರೆ?
ಹೌದು
ಹಂಗೆ ಡಿ ಬಾಸ್ ಅವ್ರ ಮಾತು ಅಂತಕ್ಕಂಥದ್ದು ಆ ಡೈಮಂಡಲ್ಲಿ ಬರೋ ಕೆಲವು, ಅಂದರೆ ಡೈಮಂಡ್ನ ಹಿಂಗೆ ಉಜ್ಜಿದಾಗ ಕೆಲವು ಬರುತ್ತೆ ನೋಡ್ರಿ, ಆ ಚಿಕ್ಕ ಚಿಕ್ಕ ತುಣುಕುಗಳು, ಆ ಚಿಕ್ಕ ಚಿಕ್ಕ ತುಣು ಏನಂತಾರೆ ಅದಕ್ಕೆ, ತುಣುಕುಗಳು.
ಹೌದು ಹೌದು, ಹ್ಞೂ ತುಣುಕುಗಳು. ಹ್ಞೂ ಹ್ಞೂ
ಆ ತುಣುಕುಗಳು ಬರುತ್ತಲ್ಲ, ಆ ತುಣುಕುಗಳು ಬಂದಂಗೆ ಡಿ ಬಾಸ್ ಅವ್ರ ಬಾಯಲ್ಲಿ ಯಾವಾಗಲೋ ವರ್ಷಕ್ಕೋ ಎರಡು ವರ್ಷಕ್ಕೋ ಐದು ವರ್ಷಕ್ಕೋ ಒಂದೊಂದು ಮಾತುಗಳು ಬಂತು ಅಂದರೆ ಅದು ಒಂದು ವರ್ಷ ಅಲ್ದಾಡ್ತಾ ಇರುತ್ತೆ ಅದು ಸುತ್ತ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಹಂಗೆ ಡೈಮಂಡಲ್ಲಿ ಬರುವಂಥ ತುಣುಕುಗಳ ಥರ ಡಿ ಬಾಸ್ ಅವ್ರ ಬಾಯಲ್ಲಿ ಬರುವಂಥ ಒಂದೊಂದು ಮಾತುಗಳು ಅಲ್ದಾಡಬೇಕು, ಅದಕ್ಕೆ ಬೆಲೆ ಜಾಸ್ತಿ ಅಲ್ವಾ?
ಹ್ಞೂ. ಆಮೇಲೆ ನನಗೆ ಆ್ಯಕ್ಚುಲಿ ಇವಾಗ ಅವರು ಕಾಟೇರ ಸಿನಿಮಾ ಐವತ್ತು ದಿನಗಳನ್ನು ಪೂರೈಸಿದಾಗ ಅವ್ರೇನು ಮಾತಾಡಿದ್ರು ಆ ಒಂದು ಟೈಮಲ್ಲಿ ನನಗೆ ಅನಿಸಿದ್ದು ಪರ್ಸನಲಾಗಿ, ಅವ್ರ ಸಿನಿಮಾಗಳು ಓಡಿದ್ರೆ ಅಂದ್ರೆ ಒಂದು ಐವತ್ತು ದಿನ ನೂರು ದಿನ ಓಡಿದ್ರೆ ಸೈಜ್ಕೊಳ್ಳಲ್ದು ಸಹಿಸ್ಕೊಳ್ಳಲ್ವನೋ ತುಂಬ ಜನ ಅಂತ ನನಗನ್ಸಿದೆ.
ಸೊ ಹಂಗಾಗಿ ಮಾತಾಡಿ ಮಾತಾಡಿ. ಹ್ಞೂ ಹಂಡ್ರೆಡ್ ಪರ್ಸೆಂಟು, ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದು. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಕೆಲವು ಹುಳಗಳು, ಕೆಲವು ಕ್ರಿಮಿ ಕೀಟಗಳು ಅವು ತಿನ್ನೋದೇ ಕೆಲಸಗಳಾಗಿರುತ್ತೆ, ಓಕೆನಾ. ಅದಕ್ಕೆ ಈ ಮಾತಾಡೋದ್ರಿಂದನೇ, ಮಾತಿನ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡೇನೆ ಅವರ ತೆಲು ತೆವಲುಗಳ್ನ ತೀರಿಸ್ಕೊಳ್ಳೋಂಥವ್ರು ಕೆಲವರು ಇರ್ತಾರೆ.
ಹ್ಮ್
ಸೊ ಅವ್ರ ತೆಲುವು ತೆವಲುಗಳ್ನ ತೀರಿಸ್ಕೊಳ್ಳೋದಕ್ಕೆ ಅಂತ ಬರ್ತಾರೆ ಕೆಲವರು. ಪಾಪ ಎಲ್ಲ ನಟರುಗಳಿಗೂ ಇದು ಕಾಮನ್ನು, ಆಯಿತಾ, ನಮ್ಮ ಡಿ ಬಾಸ್ ಅವ್ರಿಗೆ ಅಂತಲ್ಲ. ಆದರೆ ನಮ್ಮ ಡಿ ಬಾಸ್ ಅವ್ರಿಗೆ ಸ್ವಲ್ಪ ಹೆಚ್ಚಿನದಾಗಿ ಮಾಡ್ತಾರೆ.
ಹ್ಮ್
ಅವು ಏನಂತಾರೆ, ಅವಕ್ಕೆ ಸಹಿಸ್ಕೊಳಕ್ಕಾಗಲ್ಲ, ಬೆಳೀತಾ ಇದ್ದಾರೆ, ಬೆ ಅವ್ರು ಬೆಳೆದ ಆಲೆ ಆಲದ ಮರ ಆಗಿ ನಿಂತು ಬಿಟ್ಟವ್ರೆ, ಎಷ್ಟೋ ಸಾವಿರಾರು ಜನ ಜನಗಳಿಗೆ ಆಶ್ರಯ ಆಗಿ ನಿಂತು ಬಿಟ್ಟವ್ರೆ. ಆದರೆ ಈ ಕ್ರಿಮಿಕೀಟಗಳಿಗೆ ಏನಪ್ಪ ಅಂತಂದರೆ, ಇನ್ನು ಈಗ ಬೆಳೀತಾವ್ರೆ ಅನ್ನೋ ಒಂದು ಭ್ರಮೇಲಿ ಬದುಕ್ತಾ ಇದ್ದಾರೆ ಕೆಲವರು.
ಹ್ಮ್
ಸೊ ಆ ಭ್ರಮೇಲಿ ಬದುಕಿ ಹಿಂಗೆಲ್ಲ ಮಾತುಗಳು, ಕತೆಗಳು, ಇನ್ನೊಂದು ಮತ್ತೊಂದು ಮಗದೊಂದು, ಓಕೆನಾ, ಆಡ್ತಕ್ಕಂಥದ್ದು.
ಹ್ಮ್
ಹಂಗಾಗಿನೇ ಡಿ ಬಾಸ್ ಅವ್ರ ಬಗ್ಗೆ ಪದೇ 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 ಎಳೆದು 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 ಕೂದಲೂ ಅಳ್ಳಾಡ್ಸೋಕ್ಕಾಗಲ್ಲ, ಕೂದಲೂ ಅಳ್ಳಾಡ್ಸೋಕ್ಕಾಗಲ್ಲ ಅಂತ ಹೇಳ್ತೀನಲ್ಲ, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಅದೇನೋ ಅಂತಾರಲ್ಲ ಹಂಗೆ, ಬಿಸ್ಕೆಟ್ ತಿನ್ಕೊಂಡು ನೀರು ಕುಡ್ಕೊಂಡು ಇದ್ದಿದ್ದ ಟೈಮ್ನಲ್ಲಿ ಅಳ್ಳಾಡ್ಸೋಕ್ಕೂ ಉಳ್ಳಾಡ್ಸೋಕ್ಕೂ ಆಗಲಿಲ್ಲ.
ಓಕೆ.
ಈಗ ದಮ್ ಬಿರಿಯಾನಿ ತಿನ್ನೋ ಅಂಥ ಸಮಯ, ಓಕೆನಾ.
ಹ್ಮ್ ಹ್ಮ್
ದಮ್ ಬಿರಿಯಾನಿನ ಫ್ಯಾನ್ಸ್ಗಳಿಗೆ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಫ್ಯಾನ್ಸ್ಗಳು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಬಂದು ಒಂದು ಟೀ ಮತ್ತು ಒಂದು ಬಿಸ್ಕೆಟ್ ಹೆಚ್ಕೊಂಡು ತಿನ್ಬಿಟ್ರೆ ಸ್ವಲ್ಪ ಹೊಟ್ಟೆ ತುಂಬುತ್ತಪ್ಪ ಅನ್ನೋ ಟೈಮ್ನಲ್ಲೇ ಡಿ ಬಾಸ್ ಅವ್ರ ಕೈ ಬಿಡಲಿಲ್ಲ, ಡಿ ಬಾಸ್ ಅವ್ರನ್ನ ಸಿನಿಮಾ ನೋಡೋದು ಬಿಡಲಿಲ್ಲ.
ಹ್ಮ್ ಹೌದು.
ಅರ್ಥ ಆಯ್ತಾ? ಈಗ ಬಿರಿಯಾನಿ ತಿನ್ನೋವಂಥ ಕಾಲ ಇದು, ಬಿರಿಯಾನಿ ತಿಂತಾರೆ ಪ್ರತಿಯೊಬ್ಬ ಫ್ಯಾನ್ಸ್ಗಳು.
ಹ್ಮ್ ಹ್ಮ್
ಅಂದರೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಓಕೆನಾ. ಹಂಗೆ ಬಿರಿಯಾನಿ ತಿನ್ನೋ ಕಾಲದಲ್ಲಿ ಡಿ ಬಾಸ್ ಅವ್ರನ್ನ ಬಿಟ್ಕೊಂಡು ಕೊಟ್ಬಿಡ್ತಾರೆ. ಆಡೋ ಮಾತುಗಳಿಗೆ ಅರ್ಥ ಇರಲ್ಲ ಗೌಡ್ರೆ. ಅವ್ರು ಏನೇ ಮಾತಾಡಿದ್ರು ಏಯ್ ಅಂತಂದರೆ ಡಿ ಬಾಸ್ ಅವರು ಏ ಅಂದಿದ್ದಾದ್ರು ಯಾಕೆ ಅಂತ ನಮ್ಮ ನಾವೇನೇ ಹಾಕ್ತೀವಿ. ಡಿ ಬಾಸ್ ಅವರು ಯಾರಿಗಂದ್ರು ಗೊತ್ತಾ ಏಯ್ ಅಂತ ಅಂತ ಹಾಕ್ತೀವಿ.
ಹ್ಮ್
ಅಥವಾ ಡಿ ಬಾಸ್ ಅವರು ಏಯ್ ಅಂದಿದ್ರಿಂದ ಅದ್ರ ಹಿಂದೆ ಇರುವಂಥ ಮರ್ಮ ಆದರೂ ಏನು ಅಂತ ಹಾಕ್ತೀವಿ, ಓಕೆನಾ.
ಹ್ಮ್
ಇದು ಕಾಮನ್ ಇದೆ, ಆಯ್ತಾ.
ಹ್ಮ್
ಅದನ್ನು ಹೊರತುಪಡಿಸಿದ್ರೆ ಕೆಲವು ಕ್ರಿಮಿಕೀಟಗಳು ಅವಕ್ಕೆ ಮಾತಾಡ್ಕೊಂಡು ತೆವಲು ತೀರಿಸ್ಕೊಳ್ಳೋ ಅಂಥ ತೆವಲುಗಳಿಂದನ ಡಿ ಬಾಸ್ ಅವ್ರು ಏನೇ ಅಂದ್ರೂ ಮಾತಾಡ್ತಾ ಇರ್ತಾರೆ.
ಹ್ಮ್
ಅದರಲ್ಲಿ ಇವನು ಯಾರು ಅವರು ಶಫಿ ಶಫಿ ಅನ್ನುವಂಥವ್ರು ಸ್ವಲ್ಪ ಹೆಚ್ಚಿನದಾಗಿ ಪ್ರವೋಕ್ ಆಗಿ ಎಲ್ಲೋ ಏನೋ ಆಗಬಿಡುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆಯಿತು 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 ಹೆಂಗಾಯಿತು, ಕೋಟ್ಯಾಂತರ ಜನ ನೋಡ್ಬಿಡ್ತಾರೆ, ನಾನು ವೈರಲ್ ಆಗ್ಬಿಡ್ತೀನಿ ಅನ್ನೋ ಮನಸ್ಥಿತಿಲ್ಲ ಮಾಡಿದ್ರು, ಆಯಿತು ಹಂಗೇನೆ.
<laughs> ಅವನಿಗೆ ಕ್ಷಮೆ ಕೇಳ್ಕೊಂಡ. ಹ್ಮ್ ಹೌದು. ಹ್ಮ್
ಆದರೆ ಕೋಟ್ಯಾಂತರ ಜನರು ಕೋಟ್ಯಾಂತರ ಜನಗಳು ಬಂದಿದ್ರು ಅಂತ ಅಂದಿದ್ರೆ ತೃಣ ತೃಣ ಸಿಗ್ತಿರ್ಲಿಲ್ಲ.
ಹ್ಮ್ ಹೌದು.
ಅರ್ಥ ಆಗ್ತಾ ಇದೆಯಾ? ಅವ್ರದ್ದು ಬಾಡಿನ ಇದು ಅನ್ನೋದು ಕೂಡ ಸಿಗ್ತಿರ್ಲಿಲ್ಲ. ಡಿ ಬಾಸ್ ಅವ್ರು ಏನಾದ್ರು ನಾಯಿ ನೋಡ್ರ ಚಿನ್ನ ಅದೇನು ಅಂತ ಅಂದ್ಬಿಟ್ರೆ.
ಹ್ಮ್
ಆದರೆ ಡಿ ಬಾಸ್ ಅವರು ಹಂಗೆ ಹೇಳಲ್ಲ ಯಾವತ್ತೂ, ಯಾವುದೇ ಒಬ್ಬ ನಟರಾದ್ರೂ ಕೂಡ ಹೇಳಲ್ಲ. ಅದರಲ್ಲಿ ಡಿ ಬಾಸ್ ಅವರಂತೂ ಯಾರ ಸವಾಸಕ್ಕೆ ಹೋಗ್ಬೇಡ್ರಿ ಚಿನ್ನ, ನೀವು ಯಾರು ಏನೇ ಅಂದ್ಕೊಳ್ಳಿ, ಕೋಪ ಮಾಡ್ಕೋಬೇಡಿ, ನೊಂದ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂತಲೇ ಹೇಳಿರೋದು. ಸೊ ಅಭಿಮಾನಿಗಳು ಕೂಡ ಅಂದರೆ ಅದು ತಡ್ಕೊಳಕ್ಕಾಗಲ್ವಲ್ಲ, ಹಂಗೆಲ್ಲ ಕುಡ್ಕ ಇನ್ನೊಂದು ಮತ್ತೊಂದು ಮಗದೊಂದು ಅಂತಂದಾಗ ಯಾವುದೇ ಒಬ್ಬ ನಟರುಗಳಿಗಾಗಲಿ ಹಂಗನ್ನೋದು ತಪ್ಪು, ಅಕ್ಷಮ್ಯ ಅಪರಾಧ ಅದು. ಓಕೆನಾ? ಯಾಕೆಂದ್ರೆ ಅವ್ರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಕನ್ನಡಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಷ್ಟಿರುತ್ತೆ ಅಂತಾರೆ ಕೆಲವರೆಲ್ಲ ಗೌಡ್ರೆ. ಏನಂತ ಅಂತಂದರೆ ನನಗೆ ತುಂಬ ಅದು ನೋವಿನ ಸಂಗತಿ ಅದು. ಏನಂತ ಅಂತಾರೆ ಅಂದರೆ, ಕನ್ನಡದ ನಟರು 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 ನಾವು ಬೆಳೆಸ್ತಾ ಇರೋದು. ಹೌದು ಸ್ವಾಮಿ, ನಾವೇ ಬೆಳೆಸ್ತಾ ಇರೋದು. ಆದರೆ ಕನ್ನಡದ ನಟರುಗಳಾಗ್ಬೋದು, ಡೈರೆಕ್ಟರ್ಗಳಾಗ್ಬೋದು, ಟೆಕ್ನಿಷಿಯನ್ಸ್ಗಳಾಗ್ಬೋದು, ಅವರು ಕೆಲಸ ಮಾಡಿ ನಿಂತ್ಕೊಂಡು ಒಂದು ಸಿನಿಮಾ ಅನ್ನೋದನ್ನ ತಾಂಬಂದು ಐವತ್ತು ದಿನ ನೂರು ದಿನಗಳ ಕಾಲ ಓಡ್ತು ಅಂದರೆ ಅದು ಬೇರೆ ಕಂಟ್ರಿಗಳಲ್ಲಿ, ಬೇರೆ ದೇಶಗಳಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿ ಮಾತಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದು ನಮ್ಮ ಕನ್ನಡಕ್ಕೆ ಸಿಗುವಂಥ ಒಂದು ಹೆಮ್ಮೆ ಅಲ್ವಾ?
ಹೌದು,
ಏಯ್ ಇಂಥ ಒಳ್ಳೆ ಅದ್ಭುತವಾದಂಥ ಸಿನಿಮಾ ಕೊಟ್ರಪ್ಪ. ಈ ಕಾಟೇರ ತಗೊಳ್ರಿ, ಕಾಂತಾರ ತಗೊಳ್ರಿ, ಕೆ ಜಿ ಎಫ್ ತಗೊಳ್ರಿ, ಕೆ ಜಿ ಎಫ್ ಟೂ ತಗೊಳ್ರಿ, ಓಕೆನಾ? ಇನ್ನು ಅನೇಕ ಸಿನಿಮಾಗಳು ಬರ್ತಾ ಹೋಗ್ತಾ ಇದ್ದಾವೆ. ಭಾಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಕೂಡ, ಕಬ್ಜಾ ಇಂಥ ಸಿನಿಮಾಗಳು ಬರ್ತಾ ಇದ್ದಾವೆ, ಹೆಸರು ಮಾಡ್ತಾ ಇದ್ದಾವೆ.
ಹ್ಞೂ ಹೌದು
ಇಡೀ ದೇಶ ಇವತ್ತು ಕೊಂಡಾಡುತ್ತೆ ಕರ್ನಾಟಕನ.
ಹೌದು
ಏಯ್ ಎಂಥ ಸಿನಿಮಾಗಳು ಕೊಡ್ತಾ ಇದ್ದಾರೆ ಗುರು, ಎಂತೆಂಥ ಟೆಕ್ನಿಷಿಯನ್ಸ್ಗಳು ಉದ್ಭವ ಆಗಿದ್ದಾರೆ, ಎಂತೆಂಥ ಮ್ಯೂಸಿಕ್ ಡೈರೆಕ್ಟರ್ಗಳು ಉದ್ಭವ ಆಗಿದ್ದಾರೆ, ಎಂತೆಂಥ ಡೈರೆಕ್ಟರ್ಗಳು ಉದ್ಭವ ಆಗಿದ್ದಾರೆ. ಆಕ್ಟರ್ಗಳನ್ನ ಆಕ್ಟರ್ಗಳು ಅಂತ ಬಂದಾಗ ಅವ್ರ ಪರ್ಫಾರ್ಮೆನ್ಸ್ ಆಕ್ಟರ್ಗಳು ಅಂತ ಬಂದರೆ, ಈಗ ದರ್ಶನ್ ಅವರು ಅಂತ ಬಂದಾಗ ಇಷ್ಟೇ ಅಂದರೆ ಟೋಟಲಿ ಅವರು ಕಮರ್ಷಿಯಲ್ ಆಕ್ಟರು. ಯಶ್ ಅವರು ಅಂತ ಬಂದರೆ ಈ ಥರ, ಸುದೀಪ್ ಅವರು ಅಂತ ಬಂದರೆ ಈ ಥರ, ಶಿವಣ್ಣ ಅಂತ ಬಂದರೆ ಈ ಥರ ಅಂತ ಫಿಕ್ಸ್ ಆಗಿದ್ದವ್ರಿಗೆ ಟಕ್ಕ ಟಕ್ಕ ಅಂತ ಟಕ್ಕರ್ ಕೊಡೋ ಥರದಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ.
ಹೌದು
ಅದ್ಭುತವಾಗಿ ಸಿನಿಮಾಗಳು ಬರ್ತಾ ಇದೆ.
ಹೌದು.
ಅದಕ್ಕೆಲ್ಲ ಕಾರಣ ಯಾರು? ಅಥವಾ ಅದ್ಭುತವಾಗಿ ಮಾತಾಡ್ಕೊತಾ ಇದ್ದಾರೆ, ಅದಕ್ಕೆಲ್ಲ ಕಾರಣ ಯಾರು? ಹಿಂಗೆ ಮಾತಾಡ್ತಾರಲ್ಲ ಅಂಥವ್ರಿಗೆ ಏನು ಹೇಳಲಿಕ್ಕೆ? ನನ್ನ ನನಗೆ ನಾನಂತೂ ಬಿಡಿ, ನಂದು ಎತ್ಕೊಂಡ್ರೆ ಕೆಟ್ಟದ್ದು ಬರುತ್ತೆ. ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಹೇಳಿ?
ಸರಿ, ಇವಾಗ ಮುರಳಿಯವ್ರು ಏನಾಗ್ಬಿಟ್ಟಿದೆ ಅಂತಂದರೆ, ಇದು ಈ ಒಂದು ಮ್ಯಾಟ್ರ್ಗಳು ಇವು ಯಾವ ರೀತಿ ಅಂತಂದರೆ, ಇದನ್ನು ಕೆಲವೊಂದನ್ನು ನಿಲ್ಸೋಕೆ ಆಗಲ್ಲ. ಅವರು ಒಯ್ಕೊಳ್ಳೋರು ಒಯ್ಕೊಳ್ತಾನೆ ಇರ್ತಾರೆ. ಇತ್ತೀಚೆಗೆ ಇವ್ರು ಏನು ಮಾಡಬೇಕು ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇದು ಅವತ್ತಿನ ನಡ್ಕೊಂಡು ಬಂದಿದೆ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿದೆ.
ಹೌದು. ಹ್ಞೂ
ಅವತ್ತು ಯಾವ ಮಟ್ಟಿಗಿನ ಸೌಂಡ್ ಇತ್ತು, ಅವಾಗೆಲ್ಲ ನಾವು ಚಿಕ್ಕ ಚಿಕ್ಕ ಹುಡುಗರು, ರಾಜ್ಕುಮಾರ್ ಅವ್ರಿಗೆ ಹಂಗಾಗ್ಬಿಡ್ತಂತೆ, ವಿಷ್ಣುದಾದಾಗ ಹಂಗಾಗ್ಬಿಡ್ತಂತೆ, ಶಂಕರ್ನವ್ರಿಗೆ ಹಂಗಾಗ್ಬಿಡ್ತಂತೆ.
ಹೌದು.
ಅವತ್ತು ಕೂಡ ಇತ್ತು, ಇವತ್ತು ಕೂಡ ಇದೆ, ಮುಂದೆನೂ ಕೂಡ ಇರುತ್ತೆ.
ಹ್ಞೂ
ಅದು ಯಾವತ್ತೂ ನಿಲ್ಲದೆ ಇರತಕ್ಕಂಥದ್ದಲ್ಲ. ಆದರೆ ಇದೆಲ್ಲದರ ಒಂದು ತಾತ್ಪರ್ಯವನ್ನು ಈಗ ನಾವು ಕೂತ್ಕೊಂಡು ಇಲ್ಲಿ ಮಾತಾಡುವಾಗ ನಾವು ನಾವೇನು ಹೇಳಬೇಕು ಅಂತಂದರೆ, ಕರ್ನಾಟಕಕ್ಕೆ ಇದೆಲ್ಲವೂ ಕೂಡ ಒಂದು ಒಳಿತಿಗಾಗಿರ್ಲಪ್ಪ, ಒಳ್ಳೇದಕ್ಕಾಗಿರ್ಲಪ್ಪ, ಯಾರನ್ನೂ ಕೆಡಿಸ್ಬಿಡೋಕ್ಕಾಗ್ಬೋದು ಬೇಡ, ಯಾವುದೋ ಹೀರೋನ ಮುಳುಗಿಸೋಕ್ಕಾಗೋದು ಬೇಡ, ಅಥವಾ ಅವ್ರನ್ನ ಕೊನೆಗೊಳ್ಸೋಕ್ಕೆ ಆಗೋದು ಬೇಡ.
ಹೌದು.
ಎಲ್ಲರೂ ನಮ್ಮ ಕರ್ನಾಟಕದವರೇ, ಎಲ್ಲರೂ ನಮ್ಮ ಕನ್ನಡದವರೇ, ಎಲ್ಲರನ್ನು ಬೆಳೆಸೋಣ, ಬೇರೆ ರಾಜ್ಯದವರು ತಿರುಗಿ ನೋಡಬೇಕು, ಆ ಮಟ್ಟಿಗೆ ಬೆಳೆಸೋಣ.
ಹ್ಞೂ.
ನಮ್ಮ ನಮ್ಮಲ್ಲೇ ಜಗಳ ಗಲಾಟೆಗಳು ಇವು ಬೇಡ ಅನ್ನೋದು ನಾವು ಹೇಳೋಕೆ ಹೊರಟಿರೋದು.